ಗುರುಗಳೇ, ಈಗ ಒಂದ್ ಕ್ವೆಶನ್ ಏನು ಅಂತ ನನಗೂ ಇಂಡಿವಿಜುವಲ್ ಆಗಿ ಡೌಟ್ ಬಂತು. ಎಲ್ಲರೂ ನೀವು ಪರಿಹಾರ ಕೂಡ ಕೊಡ್ತೀನಿ, ಕನ್ಸಲ್ಟೇಷನ್ಸ್ ಮಾಡ್ತೀನಿ ಅಂತ ಹೇಳಿದ್ರಿ. ಆ ಪರಿಹಾರಗಳನ್ನು ಯಾವ ಮೂಲಕ ಎಷ್ಟೋ ಜನ ಅಥವಾ ಜ್ಯೋತಿಷಿಗಳನ್ನು ನೋಡಿದಾಗ ಅಥವಾ ನಾವೀಗಾಗ್ಲೇ ನೀವು ನ್ಯೂಮರಾಲಜಿಸ್ಟ್ ಕಡೆ ಹೋದಾಗ ಒಂದು ಅವರು ಡೇಟ್ ಆಫ್ ಬರ್ತ್ ತಗೊಳ್ತಾರೆ, ಇಲ್ಲ ನಂಬರ್ಸ್ ತಗೊಳ್ತಾರೆ, ಇಲ್ಲ ಪಾಮ್ ಹಿಸ್ಟ್ರಿ ಕೊಡ್ತಾರೆ. ಈ ತರದನ್ನ ನೋಡಿ ಅವ್ರ ಪರಿಹಾರವನ್ನ ಸೂಚಿಸೋದು ಸರ್ವೇ ಸಾಮಾನ್ಯ. ಆದ್ರೆ ಅನಂತ ವಿಶ್ವ ಆಚಾರ್ಯ ಅವರು ಯಾವುದರ ಆಧಾರದ ಮೇಲೆ ಪರಿಹಾರವನ್ನು ಸೂಚಿಸ್ತಾರೆ?
ವೆಲ್ ಎಸ್, ಈಗ ನಾನು ನಿಮ್ಗೆ ಕೇಳ್ತೇನೆ ಮೇಡಮ್ ಒಂದು ಕ್ವೆಶನ್.
ಹ್ಮ್
ಸಪೋಸ್ ನಿಮಗೆ ಚೀಫ್ ಮಿನಿಸ್ಟ್ರು ಅಥವಾ ಪ್ರೈಮ್ ಮಿನಿಸ್ಟ್ರು ಪರಿಚಯ ಇರ್ತಾರೆ ಅಂದ್ಕೊಳ್ಳೋಣ.
ಹ್ಮ್ ಹ್ಮ್
ನಿಮ್ಗೆ ಯಾವುದೋ ಒಂದು ಕೆಲಸ ಆಗಬೇಕು, ನೀವು ಹೋಗಿರ್ತೀರ, ವಿಧಾನಸೌಧ ಹತ್ರ ಹೋಗಿರ್ತೀರ. ನಿಮಗೆ ಒಬ್ಬರು ಬಂದು ಅಲ್ಲಿ ಅಡ್ಡ ಹಾಕ್ತಾರೆ, ಯಾರೋ ಅಲ್ಲಿ ಸೆಕ್ಯೂರಿಟಿನೋ ಅಥವಾ ಇನ್ನೊಬ್ಬರು ಮತ್ತೊಬ್ಬರು ಅಡ್ಡ ಹಾಕ್ತಾರೆ. ನೀವು ನೇರವಾಗಿ ಚೀಫ್ ಮಿನಿಸ್ಟ್ರು ಗೊತ್ತಿರೋ ಕಾರಣ ತುಂಬ ಕ್ಲೋಸ್ ಫ್ರೆಂಡ್, ಆತ್ಮೀಯರು ಅಂದ್ಕೊಳ್ಳೋಣ, ಫೋನ್ ಮಾಡ್ಬಿಟ್ಟು ಡೈರೆಕ್ಟಾಗಿ ಹೋಗ್ಬೋದಾ ಇಲ್ವಾ? ನಿಮ್ಗೆ ಗೊತ್ತಿಲ್ಲದೆ ಇದ್ದರೆ ಬೇರೆ ಹೇಗಿರುತ್ತೆ? It's not easy ಅಲ್ವಾ?
identification ಅಂತ ಹೇಳಿ. ಹೌದು ಹೌದು ಹೌದು.
ನಿಮಗೆ ಅಲ್ಲಿ ಯಾರೋ ಅಡ್ಡ ಹಾಕ್ತಾರೆ, ಅಲ್ಲೇನೋ ಪಾಸ್ ತೆಗೆದುಕೊಳ್ಬೇಕು, ಇನ್ನೊಬ್ಬರನ್ನ ಯಾರನ್ನೋ ಮೀಟ್ ಮಾಡಬೇಕು, ಎಷ್ಟೆಲ್ಲ ಕಷ್ಟ ಇರುತ್ತೆ.
ಹ್ಮ್ ಹ್ಮ್
ಸೊ ಈ ಅಡೆತಡೆಗಳು ಚಿಕ್ಕ ಪುಟ್ಟವು ಅನ್ನುವಂಥದ್ದು ನನ್ನ ಪ್ರಕಾರ, ನಮ್ಮ ವಿಶ್ವ ನಿಯಮದ ಪ್ರಕಾರ ಈ ನ್ಯೂಮರಾಲಜಿ ಆಗಿರ್ಬೋದು ಅಥವಾ ಏನೆಲ್ಲ ಹೇಳಿದ್ರಿ ಅವೆಲ್ಲವೂ ಆಗಿರುತ್ತೆ.
ಹ್ಮ್
ಬಟ್ ವಿಶ್ವ ಅಂತಂದರೆ, ಯೂನಿವರ್ಸ್ ಅಂತಂದರೆ ನೇರವಾದ ಕಾಂಟ್ಯಾಕ್ಟ್ ಇರುವಂಥದ್ದು.
ಹ್ಮ್
You know the Brahma, you know the Brahmanda, you know the crux. ನಿಮಗೆ ರಿಯಲ್ ವ್ಯಕ್ತಿ ಯಾರು ಗೊತ್ತಿರುತ್ತೆ. ಅದಕ್ಕೆ ನಮ್ಮಲ್ಲಿ ಬೇರೆಯವ್ರನ್ನ ಸೀಕ್ ಮಾಡೋದು ಹೆಚ್ಚಿರಲ್ಲ. You are the god particle, you are the creator.
hmm
ನಿನ್ನ ಹತ್ರನೇ ಎಲ್ಲ ಇರುತ್ತೆ. ಹೇಗೆ ಅದನ್ನು ಪಡ್ಕೊಳ್ಳೋದು, ಬಳಸ್ಕೊಳ್ಳೋದು ನಾವು ಹೇಳ್ಕೊಡ್ತೇವೆ. ಸೊ ಎಲ್ಲಕ್ಕೂ ಪರಿಹಾರ ನಮ್ಮಲ್ಲೇ ಇದೆ, ನಿಮ್ಮಲ್ಲೇ ಇದೆ, ನಿಮ್ಮಲ್ಲೇ ಇದೆ.
ಹ್ಮ್
ಒಂದು ವೇಳೆ ನಾನು ಪರಿಹರಿಸ್ತೇನೆ ಅಂತಂದರೆ I will be fake, ನಾನು ತಪ್ಪಾಗ್ಬಿಡ್ತೇನೆ. Then I am saying like this, ನಾನು ತುಂಬ ಪವರ್ಫುಲ್ಲು, ನೀವು ವೀಕು ಅಂತಂತ ಹೇಳಿ. ಈ ಭೂಲೋಕದಲ್ಲಿ ಎಲ್ಲ ಮನುಷ್ಯರಿಗಿರೋ ಶಕ್ತಿ ಸೇಮ್ ಟು ಸೇಮ್. ಯಾಕಂದರೆ ಆ ದೇವರು ಹೆಚ್ಚು ಕಡಿಮೆ ಮಾಡೋನಲ್ಲ, ಎಲ್ಲರಿಗೂ ಈಕ್ವಲ್ ಕೊಡೋನು. ನನಗೇನೋ ಸ್ವಲ್ಪ ಹೆಚ್ಚು ಗೊತ್ತಿದೆ ಅಂತ ಶೇರ್ ಮಾಡ್ತಿದ್ದೀನಿ ಹೊರತು ನಾನು ತುಂಬ ಪವರ್ಫುಲ್ ಅಂತ ಹೇಳ್ತಿಲ್ಲ. ಹಾಗಂತೇಳಿ ನಾನು ವೀಕ್ ಅಂತಲೂ ಹೇಳ್ತಿಲ್ಲ.
ಹ್ಮ್
I am very powerful, so are you and so are you. So ಎಲ್ಲದಕ್ಕೂ ಪರಿಹಾರ ಇದೆ, ಎಲ್ಲವೂ ನಮ್ಮ ಒಳಗಡೆನೇ ಇದೆ ಅಂತ ಹೇಳ್ತಿರೋವಂಥದ್ದು.
ಹೌದು.
ಎಸ್,
ಪರಿಹಾರ ಕೂಡ ಅಷ್ಟೇ ಸರಳವಾಗಿರುತ್ತೆ, ಭಿನ್ನವಾಗಿರುತ್ತೆ ಅನ್ನೋದನ್ನು ನಾನು ಕೇಳ್ಪಟ್ಟೆ. ಇವತ್ತಿನ ನಮ್ಮ ಕಾರ್ಯಕ್ರಮದ ಮೂಲಕ ವೀಕ್ಷಕರಿಗೆ ಹೇಳೋದು ಅಂತಂದ್ರೆ ಕಿವಿ ಮಾತು, ಯಾಕಂದ್ರೆ ಮೊದಲ ಒಂದು ಎಪಿಸೋಡ್ ಅನ್ನು ನಾವು ಇವತ್ತು ಪ್ರಸಾರ ಮಾಡ್ತಾ ಇದ್ದೀವಿ. ಅನೇಕರಿಗೆ ಒಂದು ಕ್ಯೂರಿಯಾಸಿಟಿ ಆಲ್ರೆಡಿ ಬಿಲ್ಡ್ ಆಗಿದೆ, ನಿಮ್ಮ ಒಂದು ಪ್ರೋಮೋಗಳನ್ನ ನೋಡಿನೇ ಬಿಲ್ಡ್ ಆಗಿರುತ್ತೆ. ದುಡ್ಡು ಮಾಡೋದನ್ನ ಹೇಳ್ಕೊಡ್ತಾರೆ, ಯಾರು ಹೇಳ್ಕೊಡಲ್ಲ ಜಗತ್ತಲ್ಲಿ. ಸೊ ದುಡ್ಡು ಮಾಡೋದನ್ನ ಹೇಳ್ಕೊಡ್ತಾರೆ ಅಂತಂದ್ರೆ ಅದು ಹೇಗೆ ಏನು ಅಂತ ಅನ್ನೋ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಸೊ ಅಂತಹ ಎಲ್ಲರಿಗೂ ಕಾರ್ಯಕ್ರಮದ ಮೂಲಕ ಏನು ಹೇಳ್ತೀವಿ?
ಸೊ ಪ್ರತಿದಿನ, I mean, ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಪ್ರತಿ ಒಂದು ಸಂಚಿಕೆಯಲ್ಲೂ ನಿಮಗೊಂದು ಟೆಕ್ನಿಕ್ಕು ಅಥವಾ ಅಫರ್ಮೇಷನ್ ಇದ್ದೇ ಇರುತ್ತೆ. ಮೊದಲ ಬಾರಿಗೆ ಈ ಚಾನಲಲ್ಲಿ ಫಸ್ಟ್ ಟೈಮ್ ನಾನು ಏನು ಹೇಳ್ತೇನೆ, ನಿಮಗೊಂದು ಸಿಂಪಲ್ ಟೆಕ್ನಿಕ್. ಪ್ರತಿ ಸಲ ಇನ್ಮೇಲೆ ಬೆಳಿಗ್ಗೆ ಎದ್ದಿದ ತಕ್ಷಣ ಮತ್ತು ಮಲಗೋದಕ್ಕಿಂತ ಮುಂಚೆ ನಿಮ್ಮ ಪರ್ಸಲ್ಲಿ 9,000 ಇರಬೇಕು. ಆ ಒಂದು ದುಡ್ಡನ್ನು ತೆಗೆದುಕೊಂಡು ದುಡ್ಡಿನ ಜೊತೆ ಮಾತಾಡಿ ದುಡ್ಡಿಗೆ ಮುತ್ತು ಕೊಡಬೇಕು. ಹೇಗೆ ಮಾತಾಡಬೇಕು ನಾವಿದನ್ನು ವರ್ಕ್ಶಾಪಲ್ಲಿ ಕಲಿಯೋಣ, because it's a very big subject. ಈಗ ಮಾತಾಡೋದಂದರೆ ಸುಮ್ಮನೆ ಏನು ಮಾತಾಡೋದು ಅಂತ ನೀವು ಕೇಳ್ಬೋದು. ಸೊ ಅದನ್ನು ಹೇಳ್ಕೊಡ್ತೇನೆ. ಬಟ್ ಸದ್ಯಕ್ಕೆ ಇಷ್ಟಿರಲಿ. ದುಡ್ಡಿಗೆ ಪ್ರತಿ ಸಲ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಮುತ್ತು ಕೊಟ್ಟು I love you ಅಂತಂತೇಳಿ ಮಲ್ಕೋಬೇಕು. ಮಾಡಿ ನೋಡಿ, ನಿಮಗೆಷ್ಟು ಡಿಫ್ರೆನ್ಸ್ ಲೈಫಲ್ಲಿ ಬರುತ್ತೆ ಅಂತ ನೀವೇ ನನಗೆ ಹೇಳಬೇಕು. So it's not a very small thing. You have to kiss money and you have to say that you love money. Just do it no. That's a alpha state ಗೊತ್ತಿರಲಿ. Early morning as you wake up, your brain waves are at alpha state. So is when you go to sleep. So ಹಾಗಾಗಿ please do that.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.